ಎಂಟನೇ ತಾರೀಕು ಬೆಳಗಾವಿಯಲ್ಲಿ ಅಧಿವೇಶನ ಪ್ರಾರಂಭ ಮಾಡಲಿಕ್ಕೆ ಡೇಟನ್ನು ತೀರ್ಮಾನ ಮಾಡಿದ್ದೀನಿ. ಮುಖ್ಯಮಂತ್ರಿಗಳೇ ಮುಖ್ಯಮಂತ್ರಿ ಒಪ್ಕೊಂಡಾರ, ಡಿಸೆಂಬರ್ ಎಂಟಕ್ಕೆ ಪ್ರಾರಂಭ.
ಬಟ್ ಸರ್, ಯಾವುದು ಸರಿಯಾಗಿ ಚರ್ಚೆನೇ ಆಗಂಗಿಲ್ಲ ಉತ್ತರ ಕರ್ನಾಟಕದ ಅಥವಾ ಅಭಿವೃದ್ಧಿಗಳ ಬಗ್ಗೆ. ಬಟ್ ಈ ರಾಜಕಾರಣಿಗಳು ಬರ್ತಾರೆ, ಟ್ರಿಪ್ ಮಾಡಿ ಹೋಗ್ತಾರೆ ಅನ್ನೋ ಮಾತು.
ಈಗ ನೋಡಿ, ಏನ ಏನ ಹಂಗಾಗಿದೆ. ನಾನು ಎಷ್ಟೋ ಸರಿ ನೀವು ಹೇಳೋದನ್ನು ಹೇಳಿದ್ದೀನಿ, ಯಾರಿಗೂ ಸೀರಿಯಸ್ನೆಸ್ಸೇ ಇಲ್ಲ. ಉತ್ತರ ಕರ್ನಾಟಕ ಬರ್ತಾ ನಾವು ಪ್ರತಿ ಬುಧವಾರ ಗುರುವಾರ ಎರಡು ದಿವಸ ಉತ್ತರ ಕರ್ನಾಟಕ ಸಮಸ್ಯೆಗಳ ಬಗ್ಗೆ ಫಿಕ್ಸ್ ಮಾಡಿರ್ತೀನಿ. ಅದನ್ನು ಬಿಟ್ಟ ಮಾತಾಡ್ತಾರೆ, ಆ ಕಡೆಯವ್ರು ಮಾತಾಡ್ತಾರೆ, ಈ ಕಡೆಯವ್ರು ಮಾತಾಡೋದಿಲ್ಲ. ನಿಮಗೆ ಹೇಳ್ತೀನಿ, ದಕ್ಷಿಣ ಕರ್ನಾಟಕದವರು ಬೇರೆ ಬೇರೆ ಮಾತಾಡ್ತಾರೆ ಉತ್ತರ ಸಮಸ್ಯೆ, ಬಟ್ ಇವರೇ ಮಾತಾಡೋದಿಲ್ಲ.
ಹ್ಮ್
ಏನು ಮಾಡ್ಬೇಕು ಇದಕ್ಕೆಲ್ಲ? ಈಗ ನಾನು ಆಗಲೇ ಒಂದು ಇದನ್ನು ಮಾಡಿದ್ದೀನಿ, ಒಂದು ಸರ್ಕ್ಯುಲರ್ ಕಳ್ಸಾಕ ನಮ್ಮ ಪಿ ಎಸ್ಗೆ ಡ್ರಾಪ್ ಮಾಡೀನಿ. ಎರಡು ದಿವಸ ಕಳಿಸ್ತೀನಿ ಬೆಳಗಾವಿ ಅಧಿವೇಶನ.
ಸರ್
ನಾನು ಈಗ ಮೂವತ್ತನೇ ತಾರೀಕು ಮೂವತ್ತೊಂದಕ್ಕೆ ಮೀಟಿಂಗ್ ಇಟ್ಕೊಂಡಿದ್ವಿ, ಆ ಡಿ ಸಿ ಎಲ್ಲಿ ಹೋಗ್ತಾರಂತ, ಅದಕ್ಕೆ ಡೇಟ್ ನೆಕ್ಸ್ಟ್ ಹೇಳ್ತೀನಿ.
ಸರ್
ಮಾಡಿ ಈ ಸರಿ ಆ ಥರ ಆಗ್ಲಂಗೆ ನೋಡ್ಕೊಳ್ತೀನಿ ಅನ್ನೋದು ನಾನು ಸಂಪೂರ್ಣ ನಿಮ್ಮ ಭರವಸೆಯನ್ನು ಕೊಡ್ತೀನಿ.
ಅಂದ್ರೆ ಸರ್, ಯಾಕಂದ್ರೆ ನೀವು ಉತ್ತರ ಕರ್ನಾಟಕದವ್ರು ಇದ್ದೀರಿ ಸರ್, ನಿಮ್ಮ ಶಾಸಕರುಗಳ ಧ್ವನಿ ಎತ್ತಲ್ಲ, ಸ್ವಲ್ಪ ಶಾಸಕರಿಗೆ ಒಂದು ಮನವಿ ಮಾಡಿ.
ಇಲ್ಲ, ನಾವು ಬೇಕಾದಷ್ಟು ನಾವು ಬೇಕಾದಷ್ಟು ಅಲ್ಲಿ ನಾವೇ ಬೇಕಾದಷ್ಟು ಬಡ್ದಾಡಿದ್ರ ಸಲುವಾಗಿ ಶಾಸಕರ ಮನೆಯೆಲ್ಲ ನಾನು ರೈಟಿಂಗ್ದಾಗ ಕಳಿಸಿ ಮಾಧ್ಯಮದವರು ಬಿಡುಗಡೆ ಮಾಡ್ತಾರೆ.
ಹ್ಮ್
ಬಿಡುಗಡೆ ಮಾಡಿ ಈ ಥರ ಆಗಿದೆ, ಈ ಥರ ಹಿಂದಿನ ರೆಫರೆನ್ಸ್ ನಮ್ಮ ಪಿ ಎಸ್ಗೆ ಏನು ರೆಫರೆನ್ಸ್ ತೆಗೀರಿ ಅಂತೇಳಿ ಆ ರೆಫರೆನ್ಸ್ ತೆಗೆದ ಮಾಡಿ ಒಂದು ಲೆಟ್ರ್ ಬರೆದ ಎಲ್ಲರಿಗೂ ನಮ್ಮ ವಿಧಾನ ಪರಿಷತ್ ಎಪ್ಪತ್ತೈದು ಮಂದಿ ಕಳಿಸಿ ಕೊಡ್ತಾರೆ ಅಂತ ಕೆಲಸ ಮಾಡ್ತೀನಿ.
ಸರ್, ಅಂದ್ರೆ ಇಲ್ಲಿ ಸ್ಥಳೀಯ ನಾಯಕರಿಗೆ ಇಲ್ಲಿ ಅಭಿವೃದ್ಧಿ ಬಗ್ಗೆ ಆಸಕ್ತಿ ಇಲ್ಲೋ ಅಥವಾ ಹೆಂಗೆ ಏನಂತ ಸರ್ ಮಾತಾಡೋದಿಲ್ಲ ಅಂತಂದ್ರೆ ಅಧಿವೇಶನದಾಗ?
ನಾನು ನಾ ಹೇಳೋದು ಏನಾಗತ್ತೆ ಅಂದ್ರೆ, ನಾ ಹೇಳಿ ನಿಮ್ಗೆ ಭಾಳ ಸರಿ ಹೇಳೀನಿ, ಎಲ್ಲಿವರೆಗೆ ದುಡ್ಡು ತೊಗೊಂಡು ಓಟಕ್ಕವರು ದುಡ್ಡು ಕೊಟ್ಟು ಓಟಕ್ಕವ್ರು ಮಠ ಪ್ರಜಾಪ್ರಭುತ್ವವಾಗಿ ಕೇಳೋದು ತಪ್ಪಂತ ನನಗನ್ನಿಸ್ತೈತಿ. ಇದು ಎಲ್ಲಿ ಇದಕ್ಕೆ ಕಾಲ ಸುಧಾರಣೆ ಮಾಡ್ಬೇಕು ಹೊರತಾಗಿ ನಮ್ಮಿಂದ ಸುಧಾರಣೆ ಆಗೋದು ಸಾಧ್ಯ ಇಲ್ಲ ಅಂತ. ಯಾರು ಪ್ರಿನ್ಸಿಪಲ್ ಮೇಲೆ ಎಲೆಕ್ಷನ್ ನಿಲ್ತಾರ ಅವ್ರು ಸೋತು ಬಿಡ್ತಾರೆ. ಹಿಂಗೆ ಬಂದುಬಿಟ್ಟಿದೆ ಕಾಲ, ಏನು ಮಾಡೋಕ್ಕಾಗ್ತದೆ ಹೇಳಿ.
ಅಲ್ಲ, ಕ್ವಶನ್ ಮಾಡೋದಕ್ಕೂ ಅದಕ್ಕೂ ಏನು ಡಿಫ್ರೆನ್ಸ್? ಗೆದ್ದು ಹೋದವರವರು ಕೆಲವೊಂದು ಮಾತು ಉತ್ತರ ಕರ್ನಾಟಕದ
ಅಲ್ಲಿ ಎದಕ್ಕೆ ನಾವು ಆರಾಮದೀವಿ, ನಮ್ಗೆ ಎದಕ್ಕೆ ಬೇಕಂತಾರೆ ಅವರು. ಈಗ ನಮ್ಮಲ್ಲಿ ಎಷ್ಟೋ ಸರಿ ಕ್ವಶನ್ ಕೇಳಿದವರು ಒಂದು ನಿಮಿಷ ನಿಲ್ಲ ಓಡಿ ಹೋಗ್ಬಿಡ್ತಾರೆ. ಅದಕ್ಕೆ ನಾ ಏನು ಮಾಡೋಕತ್ತೀನಿ, ಕ್ವಶನ್ಗಳೆಲ್ಲ ಅಂಥವ್ರು ನೋಡಿ ಮಾರ್ಕ್ ಮಾಡಿ ಕೊನೆಗೆ ಕೇಳ್ಸಾಕತ್ತೀನಿ ಲಾಸ್ಟಿಗೆ. ಎಲ್ಲ ಗುದ್ದಾಡ್ತೀರಿ, ಎಲ್ಲ ಏನಂದ್ರೆ ಈ ಭಾಳ ಕಟ್ಟದ ಕೆಲಸ ಇದೆ.
ಸರ್, ಅಂದ್ರೆ ಈಗ ನವೆಂಬರ್ ಕ್ರಾಂತಿ ಅಂತ ಹೇಳ್ತಾ ಇದ್ದಾರೆ, ಏನು ಸಿ ಎಂ
ಸಿ ಎಂ ಬದಲಾವಣೆ ಒಂದು
ಏನ್ ಸರ್ ಇದು
ಬದಲಾವಣೆ ಆಗಿ ಡಿ ಕೆ ಶಿವಕುಮಾರ್ ಆಗಿ ಬರ್ತಾರಾ ಅಥವಾ
ವಿಚಾರ.
ರಾಜಕಾರಣಿಗಳದ್ದು ಇದು?
ಅದು ನವಂಬರ್ ಕ್ರಾಂತಿಯೋ ಡಿಸೆಂಬರ್ ಕ್ರಾಂತಿಯೋ, ಕ್ರಾಂತಿ ಮಾಡೋರು ಕ್ರಾಂತಿ ಮಾಡಿಸ್ಕೊಳ್ಳೋರು ಅಲ್ಲಿದಾರವರು, ಅವ್ರ ಬಗ್ಗೆ ನಾನು ಮಾತಾಡೋದಿಲ್ಲ.
ಸದಾನಂದ?
ಏನಿಲ್ಲ, ಕಣ್ಣಲ್ಲಿ ನೋಡ್ಕೋತ ಹೋಗೋದಷ್ಟು ನಮ್ಮ ಕೆಲಸ. ರಾಜಕಾರಣ ನಾನು ಮಾತಾಡಿನ ಸಭಾಪತಿ ಆದುದರಿಂದ ಇದು ಏನಂದ್ರೆ ಯಾಕೋ ಇದು ಒಟ್ಟು ನನಗೂ ಸರಿ ಅನಿಸಲ್ದು. ದಿನನಿತ್ಯ ಮಾಧ್ಯಮದಲ್ಲಿ ಅದೇ ಆಗೋದ್ರಿಂದ ಗುರುತರವಾದಂಥ ಸಮಸ್ಯೆಗಳು, ಭಾಳ ದೊಡ್ಡದಾದ ಸಮಸ್ಯೆಗಳನ್ನು ಬಿಟ್ಟು ಇವತ್ತು ರಾಜಕಾರಣ ಬರೀ ಮುಖ್ಯ ಉದ್ಯೋಗ ಆಗೈತೆ ಅಂದ್ರೆ ನನಗೂ ಬೇಸರ ಅನಿಸ್ತೈತಿ. ನನ್ನ ವಿನಂತಿ ಏನಂದ್ರೆ ಯಾರೇ ಇರಲಿ ಇದನ್ನು ಈ ಈ ಏನು ಇದನ್ನು ವಿನಾಕಾರಣ ಚರ್ಚೆಯನ್ನು ಮಾಡಬಾರ್ದು ಅಂತೇಳಿ ನನ್ನ ಒಂದು ಮನವಿ.
ಅಭಿವೃದ್ಧಿ
ಒಬ್ಬೊಬ್ಬರು ಒಂದು ಸರ್,
ಅವರವರ ನಾಯಕತ್ವದ ಬದಲಾವಣೆ ಅವರವರೇ ಮಾತಾಡ್ತಿರೋದ್ರಿಂದ.
ಅಲ್ಲಲ್ಲ, ಅವ್ರು ಏನೋ ಮಾಡಿ ನಾ ಏನಂತೀನಿ, ನಾನು ಇಡೀ ಕರ್ನಾಟಕದ ಜನತೆ ಪರವಾಗಿ ನಾ ಹೇಳೋದೇನಂದ್ರೆ ಬೇಕಾದಷ್ಟು ಕೆಲಸಗಳು ಅದ್ರ ಬಗ್ಗೆ ಚರ್ಚೆ ಮಾಡಿ ಇದ್ರ ಬಗ್ಗೆ ಮಾಡಬೇಡ್ರಿ ಅಂತ ಸಭಾಪತಿಯಾಗಿ ಹೇಳೋದಷ್ಟು ನನ್ನ ಧರ್ಮ, ಬೇರೆ ಹೇಳೋಕ್ಕಾಗಲ್ಲ.
ಸರ್, ಈಗ ಇವರು ಪ್ರತಾಪ್ ಸಿಂಹ ಮತ್ತು ಪ್ರದೀಪ್ ಈಶ್ವರ್ ಪರ್ಸನಲ್ ಲೈಫ್ ತಂದೆ ತಾಯಿನ ತಗೊಂಡು ಮಾತಾಡುವಂಥ ಲೆವೆಲ್ ಹೇಳಿಕೆಗಳು ಕೊಡ್ತಾರ ಇಬ್ರು.
ಒಬ್ಬೊಬ್ರು ಫ್ಯಾಮಿಲಿ ಕೂಡ ಹೋಗಿದಾರೆ ಒಬ್ಬ ರಾಜಕಾರಣಿಗಳು ಮಾದರಿ
ರೀ. ನಿಮಗೆ ಹೇಳ್ತೀನಿ, ಮನುಷ್ಯತ್ವದ ಇದ್ದವ್ರು ಇಂಥ ಮಾತಾಡ್ತಾನೆ ಯಾರು ತಿಳ್ಕೊಬೇಕ್ರಿ. ಶಾಸಕರಾದವ್ರು ನಾವು ಇನ್ನೊಬ್ರಿಗೆ ಮಾದರಿ ಆಗಿರಬೇಕು. ನಮ್ಮನ್ನು ನೋಡಿ ಈಗ ನೀವು ಸ್ಕೂಲ್ನಾಗ ಹೇಳ್ತಾರಲ್ಲ, ಮಾಸ್ತರ್ ಓಡಿ ಹುಚ್ಚು ಒಯ್ದ್ರೆ ಏನು ಮಾಡ್ಕತಿ ಅಂತೇಳಿ, ಹಂಗೆ ಪರಿಸ್ಥಿತಿ ಬರ್ತೈತಿ. ಶಾಸಕರಾದಂಥವ್ರು ಏನೋ ಆಗಿರ್ತಾರೆ, ಆಕಸ್ಮಿಕವಾಗಿರ್ತಾರೆ. ಆದಾಗ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡ್ಬೇಕನ್ನುವಂಥ ಕನಿಷ್ಠ ಸೌಜನ್ಯ ಅವ್ರಿಗಿಲ್ಲ ಅಂದ್ರೆ ಅದ್ರ ಬಗ್ಗೆ ನಾನು ಬೇಸರ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.